Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.
ಸರ್ಕಾರದ ಇಲಾಖೆಗಳಲ್ಲಿ ಜಾತಿ ತಾರತಮ್ಯ ಆರೋಪ, ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಸರ್ಕಾರದ ಇಲಾಖೆಗಳಲ್ಲಿ ಜಾತಿ ತಾರತಮ್ಯ ಆಗ್ತಿದೆ ಅಂತ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಿರುವಂತಹ ಗಂಭೀರ ಆರೋಪ ಇದು. ಎಲ್ಲ ಇಲಾಖೆಯಲ್ಲೂ ಕೂಡ ಸ್ವಜನ ಪಕ್ಷಪಾತ ನಡೀತಾ ಇದೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ R Ashok ಈ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅಂದ್ರೇನೆ ಸ್ವಜನ ಪಕ್ಷಪಾತ, ಗಾಂಧಿ ಕುಟುಂಬವೇ ಇದಕ್ಕೆ ಉದಾಹರಣೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ಇಲಾಖೆಗಳಲ್ಲೂ ಕೂಡ ತಮ್ಮ ತಮ್ಮಿಗೆ ತಮ್ಮ ತಮ್ಮವ್ರಿಗೆ ಯಾರು ಬೇಕು, ಅದು ಸಮುದಾಯ ಜಾತಿ ಇರ್ಬೋದು, ನಮ್ಮವರಿಗೆ ಕೆಲಸ ಕೊಡಿಸುವಂಥದ್ದು ಆಗ್ತಿದೆ. ಗಾಂಧಿ ಕುಟುಂಬ ಇದಕ್ಕೆ ಉದಾಹರಣೆ. ಈಗ ಸಚಿವರುಗಳು ವರ್ಗಾವಣೆ ದಂಧೆ ಕೂಡ ಮಾಡ್ತಿದ್ದಾರೆ. ಸಚಿವರು ತಮ್ಮ ಸಮುದಾಯದವರಿಗೆ ಸ್ಥಾನಮಾನ ನೀಡ್ತಿದ್ದಾರೆ. ಇದು R Ashok ಮಾಡಿರುವಂತಹ ಆರೋಪ.
ನೋಡಿ, ಎಲ್ಲ ಅಬ್ಕಾರಿ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇರೋದು. ಈಗ ಮತ್ತೆ ಟ್ರಾನ್ಸ್ಫರ್ ದಂಧೆ ಶುರುವಾಗಿದೆ, ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಅದೇ ಕೆಲಸ, ಲೂಟಿ, ಲೂಟಿಗೋಸ್ಕರ ಹಾಂ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ. ಹಾಂ, ಪ ಸ್ವಜನ ಪಕ್ಷಪಾತ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಸ್ವಜನ ಪಕ್ಷ. ಯಾಕಂದರೆ ಅವರ ಮೇಯ್ನ್ ಲೀಡ್ರೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅವ್ರದೇ ಅವ್ರ ಕುಟುಂಬ ತಾನೇ. ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ. ಇದು ರಾಜ್ಯಕ್ಕೆ ಒಳ್ಳೇದಲ್ಲ.
ಇನ್ನು ಇಲಾಖೆ ಇಲಾಖೆಗಳಲ್ಲಿ ಹೊಸ ಸಿಂಡಿಕೇಟ್ಗಳು ಶುರುವಾಗಿದೆ. ಆ ಸಿಂಡಿಕೇಟ್ಗಳೇ ಟ್ರಾನ್ಸ್ಫರ್ಗಳನ್ನ ನಿರ್ಧಾರ ಮಾಡ್ತಾರೆ. ಇಲಾಖೆಗಳಲ್ಲಿ ಹೊಸ ಸಿಂಡಿಕೇಟ್ಗಳು ಶುರುವಾಗಿದ್ದಾವೆ. ಆ ಸಿಂಡಿಕೇಟ್ಗಳೇ ಟ್ರಾನ್ಸ್ಫರ್ಗಳನ್ನ ನಿರ್ಧಾರ ಮಾಡ್ತಾರೆ ಅಂತ ಬೆಂಗಳೂರಿನಲ್ಲಿ B J P M L C C T Ravi ಆರೋಪ ಮಾಡಿದ್ದಾರೆ. ಈ ಸಿಂಡಿಕೇಟ್ಗಳೇ ಸಚಿವರ ಮೇಲೂ ಕೂಡ ಪ್ರಭಾವ ಬೀರ್ತಾರೆ. ಸಚಿವರು ಇದನ್ನ ಹೋಲ್ಸೇಲ್ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಈ ಸಿಂಡಿಕೇಟ್ಗಳು ಸಚಿವ ಸಚಿವರ ಮೇಲೆ ಪ್ರಭಾವ ಬೀರ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಸಚಿವರು ಇದನ್ನ ಹೋಲ್ಸೇಲ್ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಅಂತ, ರಿಟೇಲ್ ಯಾಕೆ ಹೋಲ್ಸೇಲ್ ವ್ಯಾಪಾರ ಮಾಡಲು ನಿರ್ಧಾರ ಮಾಡಿದ್ದಾರೆ ಅಂತ CT Ravi ಹೇಳಿದರು.
ಈ ಬಗ್ಗೆ ಗಮನ ಹರಿಸಬೇಕಾಗಿರೋದು ಮಾನ್ಯ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಏನಾಗಿದೆ, ಇತ್ತೀಚಿನ ಕೆಲವು ದಶಕಗಳಲ್ಲಿ ಇಲಾಖೆ ಒಳಗಡೆ ಸಿಂಡಿಕೇಟ್ಗಳಿದ್ದಾವೆ. ಆ ಇಲಾಖೆ ಒಳಗಿನ ಸಿಂಡಿಕೇಟ್ಗಳು ಈ ಟ್ರಾನ್ಸ್ಫರ್ ಪಾಲಿಸಿಯನ್ನು ಡಿಸೈಡ್ ಮಾಡ್ತಾರೆ. ಆ ಇಲಾಖೆಯ ಒಳಗಿನ ಸಿಂಡಿಕೇಟ್ಗಳಿಗೆ ಒಪ್ಪಿಸಿ ಸಚಿವರುಗಳು ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ. ರಿಟೈಲಿಗೆ ಹೋದರೆ ಯಾಕೆ ಸಮಸ್ಯೆ, ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಬಿಡೋಣ ಅನ್ನೋದು ಇತ್ತೀಚಿನ ವರ್ಷಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ವಿದ್ಯಮಾನ. ಆದ್ರೆ ಆದರೂ ಅದು ಕೂಡ ಇದ್ರ ಹಿಂದ್ಗಡೆ ಕೆಲಸ ಮಾಡ್ತಿರ್ಬೋದು, ನೋಡೋಣ. ಈ ಬಗ್ಗೆ ಗಮನ ಹರಿಸಬೇಕಾಗಿರೋದು ಮಾನ್ಯ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಏನಾಗಿದೆ, ಇತ್ತೀಚಿನ ಕೆಲವು ದಶಕಗಳಲ್ಲಿ ಇಲಾಖೆ ಒಳಗಡೆ ಸಿಂಡಿಕೇಟ್ಗಳಿದ್ದಾವೆ. ಆ ಇಲಾಖೆ ಒಳಗಿನ ಸಿಂಡಿಕೇಟ್ಗಳು ಈ ಟ್ರಾನ್ಸ್ಫರ್ ಪಾಲಿಸಿಯನ್ನು ಡಿಸೈಡ್ ಮಾಡ್ತಾರೆ. ಆ ಇಲಾಖೆಯ ಒಳಗಿನ ಸಿಂಡಿಕೇಟ್ಗಳಿಗೆ ಒಪ್ಪಿಸಿ ಸಚಿವರುಗಳು ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ. ರಿಟೈಲಿಗೆ ಹೋದರೆ ಯಾಕೆ ಸಮಸ್ಯೆ, ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಬಿಡೋಣ ಅನ್ನೋದು ಇತ್ತೀಚಿನ ವರ್ಷಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ವಿದ್ಯಮಾನ. ಆದ್ರೆ ಆದರೂ ಅದು ಕೂಡ ಇದ್ರ ಹಿಂದ್ಗಡೆ ಕೆಲಸ ಮಾಡ್ತಿರ್ಬೋದು, ನೋಡೋಣ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.